ಮಾಧ್ಯಮದವ್ರಿಗೆ ಎಲ್ರಿಗೂ, ಇಲ್ಲಿ ಬಂದಿರೋ ಹಿರಿಯರಿಗೆ, ಕಿರಿಯರಿಗೆ ಎಲ್ರಿಗೂ ಆ, ನಮಸ್ಕಾರಗಳನ್ನ ತಿಳಿಸ್ತಾ ಇದ್ದೀನಿ. ಜೊತೆಗೆ ಈ ಟ್ರೈಲರ್ ನೋಡಿದಾಗ ನನಗನ್ಸಿದ್ದು ಆ, ರಂಗಿತರಂಗನೇ ಬೇರೆ ಥರ ಇತ್ತು ಪ್ರೊಡ್ಯೂಸರ್ ಆಯ್ಕೆ. ಅವನೇ ಶ್ರೀಮನ್ನಾರಾಯಣ ಅದು ಇನ್ನೊಂದು ಥರ ಆಯಿತು ನಿಮ್ಮ ಆಯ್ಕೆ. ಇದ್ರ ಆಯ್ಕೆ ನೋಡಿದ್ರೆ ಇದು ಬೇರೆ ಥರ ಇದೆ. It has a humour drama. ಆಮೇಲೆ ಏನೋ ಒಂದು ಕೇಳಿದೆ ಕತೆ, ಒಂದು ಔಟ್ಲೈನು. ನಾನಂತೂ ಆ ಥರ ಕತೆನೇ ಕೇಳಿರ್ಲಿಲ್ಲ, because it was climax would be ತುಂಬ ಇಂಟ್ರೆಸ್ಟಿಂಗ್ ಅಂತ ಅನ್ಕೋತೀನಿ. Because ಈಗ ತಾನೇ ಹೀರೋ ನಮ್ಮ ದೀಕ್ಷಿತ್ ಅವ್ರ ಹತ್ರ ಮಾತಾಡ್ದೆ, ಏನೋ ತಿಳ್ಕೊಂಡೆ, ಖುಷಿ ಆಯಿತು. ನನಗೆ ಯಾಕೆ ಹೇಳ್ಬಿಟ್ರು ಅಂತ ನನಗೆ ಗೊತ್ತಿಲ್ಲ, ಬಟ್ ನಾನಂತೂ ಇದನ್ನು ನಿಮಗೆ ಯಾರಿಗೂ ಹೇಳಲ್ಲ, because that is the main curious point and I am waiting. ಬಂದಾಗ ಜನಗಳಾಗಿರಲಿ, ಅಭಿಮಾನಿ ಪ್ರೇಕ್ಷಕರಾಗಿರಲಿ, ಇದನ್ನ ಹೇಗೆ ಸ್ವೀಕರಿಸ್ತಾರೆ ಅನ್ನೋ ಕಾಳಜಿ ನನಗೂ ಬಹಳ ಇದೆ. ಆ್ಯಂಡ್ ಯಾವಾಗಲೂ ಒಂದು ಒಳ್ಳೆ ಸಿನಿಮಾಗೆ, ಒಂದು ಒಳ್ಳೆ ಟೀಮ್ಗೆ, ಒಂದೊಳ್ಳೆ ಚಿತ್ರತಂಡಕ್ಕೆ ನಿಮ್ಮ ಸಪೋರ್ಟ್ ಯಾವಾಗಲೂ ಇಶ್ ಇದುವರೆಗೂ ಅಚ್ಚುಕಟ್ಟಾಗಿ ಮಾಡಿದಿರ, ಅಷ್ಟೇ ಅಚ್ಚುಕಟ್ಟಾಗೂ ಈ ಪಿಕ್ಚರ್ಗೂ ನೀವು ಕೊಡ್ತೀರಾ, ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ಆ್ಯಂಡ್ ಈ ಪಿಕ್ಚರಲ್ಲಿ ನಾನು ನೋಡಿದಂಥ ಎಲ್ಲ ಕಲಾವಿದರನ್ನು ತುಂಬ ಮುದ್ದಾಗೆ, ತುಂಬ ಕ್ಯೂಟಾಗೆ, it's not really heavy, ಒಂಥರ ಆರಾಮಾಗಿ ಬಂದು ಜಾಲಾಗೆ ಒಂದು ಸಿನಿಮಾನ ಎಂಜಾಯ್ ಮಾಡ್ಕೊಂಡು ಹೋಗೋ ಥರ ನನಗನ್ನಿಸ್ತು ಟ್ರೈಲರ್ನ ನೋಡಿದಾಗ. ಸೊ ಕ್ಯಾಮ್ರಾಮನ್ ಸರ್, ನಿಮ್ಮ ವರ್ಕ್ ಚೆನ್ನಾಗಿದೆ, ಮ್ಯೂಸಿಕ್ ತುಂಬ ಕ್ಯಾಚಿ ಆಗಿದೆ, ನಿರ್ಮಾಪಕರಿಗೆ ಒಳ್ಳೇದಾಗ್ಲಿ, ಹೀರೋ ಹೀರೋಯಿನ್ ನಿಮಗೂ ಒಳ್ಳೇದಾಗ್ಲಿ. ಈ ಪಿಕ್ಚರು ಆಗಲೇ ಹೇಳಿದ್ದೀನಿ, ಮತ್ತೊಮ್ಮೆ ಹೇಳ್ತೀನಿ, ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸು ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿಯಿಂದ ಇನ್ನೊಂದು ಸ್ವಲ್ಪ ಜಾಸ್ತಿನೇ ಆಗಲಿ ಅಂತ ಈ ಮೂಲಕ ನಾನು ಹರಸ್ತೀನಿ ನಿಮಗೆಲ್ರಿಗೂ. ಎಲ್ರಿಗೂ ಒಳ್ಳೇದಾಗ್ಲಿ. Thank you so much. ನಾನು ಇನ್ನೊಂದು ಕಡೆ ಹೋಗಬೇಕು, ನಿಮ್ಮ ಅಪ್ಪಣೆಯಿಂದ ನಾನು ಹೊರಡ್ತೀನಿ, ದಯವಿಟ್ಟು ಏನು ತಿಳ್ಕೊಬೇಡಿ. So I would like to leave. Thank you so much. Good luck. Good luck to everybody. Thank you so much. Prem, lovely meeting after long time. And also ಮೇಘನಾ, Velu uncle, always great to see you. ನಿಮ್ಮನ್ನ ಯಾವಾಗ ನೋಡಿದ್ರು ಖುಷಿ ಆಗುತ್ತೆ ನಮಗೆ. Thank you.
ಮಕ್ಕಳಿಗೆ ಭಯ ಪಡ್ತಾರೆ ಸರ್. ರೋರಿಂಗ್ ಸ್ಟಾರ್ ಯಾವತ್ತೂ ರೋರಿಂಗ್ ಸ್ಟಾರ್ ಆಗಿರ್ಬೇಕು, ಭಯ ಪಡಬಾರ್ದು. Nothing will happen in the in this world. I wish all the best. God bless you.
Thank you so much. Thank you so much. Thank you so much uncle. ಏನೋ ಹಂಚ್ಕೊಂಡೆ ರಿಯಾಲಿಟಿ ಆಫ್ ಲೈಫ್ ಬಗ್ಗೆ. ಅಂಕಲ್ ಬೈದ್ರು, ಹೆದರ್ಕೋಬೇಡ, ಜೀವನ ಹೆಂಗ್ ಹೋಗುತ್ತೋ ಹಂಗ ಹೋಗು, ಜಾಸ್ತಿ ಭಯ ಬೀಳ್ಬೇಡ ಅಂತ ಹೇಳಿದ್ರು. Thank you. I take it. I take your advice uncle. Abhishek the director, please come. Bappa, ನಿಮ್ಗೆ ಒಳ್ಳೇದಾಗ್ಲಿ. ನಿಮ್ಮ ಫಸ್ಟ್ ಫಿಲ್ಮ್ ಇದು, ಚೆನ್ನಾಗಿದೆ. God bless you. ಎಲ್ಲ ಪಿಕ್ಚರ್ಗೂ ವಿಶ್ ಮಾಡಿದಾಗೆ ನಿಮಗೂ ವಿಶ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಕೆಲಸ ತಗೊಂಡಿದ್ದೀರಾ. ದೀಕ್ಷಿತ್, ತುಂಬ ಹ್ಯಾಂಡ್ಸಮ್ ಆಗಿ ಕಾಣಿಸ್ತೀರಾ, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದೀರಾ, ಪ್ರತಿಯೊಬ್ಬರ ಕೈಲೂ ಒಳ್ಳೆ ಕೆಲಸ ತಗೊಂಡಿದ್ದೀರಾ. And all the very best you everybody. Good luck to everyone. Thank you so much. Thank you.